ಅಂಗಡಿ ಓಪನ್ ಆಗಿ 16 ವರ್ಷ ಆಗಿದೆ. ಅಂದರೆ ನನ್ನ ಲಾಗು ಯಾಕೆ ಕಂಟಿನ್ಯೂಸ್ ಆಗಿ ಬರಲ್ಲ ಅಂದರೆ ಇದೇ ರೀಸನು. ಅಂಗಡಿದು ಸೆಲೆಬ್ರೇಷನು ಮತ್ತು ವ್ಯಾಲೆಂಟೈನ್ಸ್ ಡೇದು ಎರಡು ಒಟ್ಟಿಗೆ ಗಿಫ್ಟ್ ಹಾಕಿದ್ದೀನಿ. Valentine's Day ಗಿಫ್ಟ್ ನನಗೆ.
ಬಿಚ್ಚ ಬ್ಲೇಡೇ ತರಬೇಕನ್ನ ಇದು ನಂಗೆ ಬಿಚ್ಚಕ್ಕೆ ಹಂಗೈತಲ್ಲೋ.
ನಾನು ತಕ್ಷಣ ಫ್ಲೋಲ್ ಮಾತಾಡ್ಬಿಟ್ರೆ ಮಾತಾಡ್ಬಿಡ್ತೀನಿ.
ಕಾಯಲು ಮರೆಯನು.
Welcome back to my YouTube channel. ನಾನು ನಿಮ್ಮ ಪವಿತ್ರ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಒಂದೊಂದ್ಸತಿ ನನ್ನ ಮುಖ ನಾನೇ ನೋಡ್ಕೊಂಡು ಮಾತಾಡ್ತಿರ್ತೀನಿ, ಇಲ್ಲಾಂದರೆ ಆಮೇಲೆ ಕ್ಯಾಮ್ರಾ ನೋಡಬೇಕು ಅಂತ ಆವಾಗ ಫ್ಲ್ಯಾಶ್ ಆಗುತ್ತೆ, ಕ್ಯಾಮ್ರಾ ನೋಡ್ತೀನಿ, ಇಲ್ಲೂ ನೋಡ್ತೀನಿ ಅಲ್ಲೂ ನೋಡ್ತಿರ್ತೀನಿ. ಮಿಸ್ಟೇಕ್ ಮಾಡ್ಕೊಬೇಡಿ. ಎಂತ ಏನೋ ಹೇಳೋಣ ಅಂತ ಬಂದೆ. ಹಂಗೆ ರ್ಯಾಂಡಮಾಗಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ದಿಢೀರಂತ. ಏನು ವಿಷಯ ಅಂದರೆ, ಇವತ್ತು ಫೆಬ್ರವರಿ 14 valentine's Day ಇವತ್ತು. ಹಂಗಂತ ನಾವೇನು valentine's Day ಮಾಡ್ಕೊತ ಇಲ್ಲ. ಇವತ್ತು ನಮ್ಮ ಅಂಗಡಿ ಓಪನ್ ಆಗಿ 16 ವರ್ಷ ಆಗಿದೆ. ಅಂದರೆ ಹರಿ ಓಪನ್ ಮಾಡಿದ್ದೆ valentine's Day ದಿನವೇ ಅಂಗಡಿ ಓಪನ್ ಮಾಡಿದ್ರು. ಹಂಗಾಗಿ ಇವತ್ತಿಗೆ 16 ವರ್ಷ ಆಗಿದೆ ಅಂಗಡಿ ಓಪನ್ ಆಗಿ. ಹಂಗೆ ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತ ವರ್ಷ ವರ್ಷ ಕೇಕ್ ಕಟ್ ಮಾಡಿಸ್ತೀನಿ, ಈ ವರ್ಷವೂ ಹಂಗೆ ಕೇಕ್ ಕಟ್ ಮಾಡಿಸೋಣ ಅಂತ. ಮತ್ತು ಅಂತ ನನ್ನ ಮಗಂಗೆ ಟ್ಯೂಷನ್ ಇತ್ತು, ಒಂದು ಅರ್ಧ ಗಂಟೆ ಲೇಟಾಗಿ ಬರ್ತೀನಿ ಅಂತ ಹೇಳಿ ಅವನ್ನ ಇರ್ಸ್ಕೊಂಡಿದ್ದೀನಿ. ಅವನು ಇದ್ದರೆ ಚಂದ, ಅವನಿಲ್ಲ ಅಂದರೆ ಬೇಜಾರು. ನಾವೇ
ದುಡ್ಡೆಲ್ಲ ಕೇಕಿಂದ ನಂದೇ.
ಈ ವರ್ಷ ಕೇಕು ಅವನೇ ಕೊಡಿಸ್ತಾನಂತೆ ಅವ್ರ ಅಪ್ಪನಿಗೆ. ವರ್ಷ ವರ್ಷ ನೀನೇ ಕೇಕ್ ಕೊಡಿಸ್ತಿದ್ಯಾ, ಈ ವರ್ಷ ನಾನು ಕೇಕ್ ಕೊಡಿಸ್ತೀನಿ ಅಂದ್ಬಿಟ್ಟು ಕೂಡಿಟ್ಕೊಂಡಿರೋ ದುಡ್ಡೇ,
ಸೇವ್ ಮಾಡಿರೋ 1500.
ಸೇವ್ ಮಾಡಿರೋ ದುಡ್ಡಲ್ಲಿ ಕೇಕ್ ಕೊಡಿಸ್ತಾ ಇದ್ದಾನಂತೆ ಅವ್ರ ಅಪ್ಪಂಗೆ. ನೋಡುವ ಈ ವಿಡಿಯೋ ಹೆಂಗೆ ಬರುತ್ತೆ ಅಂತ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. 2 ತಿಂಗ್ಳಿಗೆ ಒಂದ್ಸತಿನೋ 1 ತಿಂಗ್ಳಿಗೆ ಒಂದ್ಸತಿನೋ ಒಂದು ವೀಡಿಯೋ ಬರುತ್ತೆ, ಪ್ಲೀಸ್ ಲೈಕ್ ಮಾಡಿ. ಅದಕ್ಕೆ ಹೆಂಗೆ ಅಂದರೆ ನನಗೆ ಅನ್ಕೊಂತೀನಿ ವೀಡಿಯೋ ಮಾಡೋಣ ಅಂತ. ನನ್ನ ಟಾಪಿಕ್ ಇದ್ದರೆ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಟಾಪಿಕ್ ಏನೂ ಇಲ್ಲ ಅಂದರೆ ಎದ್ದೆ, ಊಟ ಮಾಡಿದೆ, ತಿಂಡಿ ಮಾಡಿದೆ, ಅಲ್ಲಿಗೋಗಿದ್ದೆ, ಇಲ್ಲಿಗೆ ಬಂದೆ, ಆ ಥರ ಹೇಳೋಕ್ಕೆ ನನಗೆ ಇಷ್ಟ ಆಗಲ್ಲ. ಟಾಪಿಕ್ ಇದ್ದರೆ ವೀಡಿಯೋ ಮಾಡೋಕ್ಕೆ ಒಂಥರ ಇಷ್ಟ. ಹಂಗಾಗಿ ನಾನು ವೇಟ್ ಮಾಡ್ತೀನಿ. ಏನಾರು ರೀಸನ್ಸ್ ಇದ್ದರೆ ಲಾಗ್ ಮಾಡ್ತೀನಿ ಅಷ್ಟೇ ಗೈಸ್. ಇದು ಬಿಟ್ಟರೆ ಇನ್ನೇನು ನನ್ನ ಲಾಗು ಯಾಕೆ ಕಂಟಿನ್ಯೂಸ್ ಆಗಿ ಬರಲ್ಲ ಅಂದರೆ ಇದೇ ರೀಸನು.
ಇಲ್ಲ.
ನನಗೆ ಏನಾರೋ ಒಂದು ಟಾಪಿಕ್ ಇರಬೇಕು, ಮತ್ತು ಎಂತ ಹೇಳ್ತಾರೆ, ಏನಾರೋ ಒಂದು ವಿಷಯ ಇರಬೇಕು ಆ ಲಾಗಲ್ಲಿ. ಅದನ್ನು ಬಿಟ್ಟು ಎದ್ದೆ ಕೂತೆ ಹಿಂಗೆಲ್ಲ ನಂಗೆ ಮಾಡೋಕ್ಕೆ ಇಷ್ಟ ಆಗಲ್ಲ. ಹಂಗಾಗಿ ನನ್ನ ವೀಡಿಯೋಸ್ ಲೇಟಾಗಿ ಬರುತ್ತೆ. ಲೇಟಾಗಿ ಬಂದರೂ ಲೇಟೆಸ್ಟಾಗಿ ಬರುತ್ತೆ. ಅದನ್ನು ನೋಡಿಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಮರೀದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವಾಗ ಹೋಗುವ, ಆಮೇಲೆ ಅವ್ನಿಗೆ ಟ್ಯೂಷನಿಗೆ ಟೈಮ್ ಆಗಿಬಿಡುತ್ತೆ. ಬನ್ನಿ ಹೋಗೋಣ, ಚಲೋ.
ಇಲ್ಲ.
ಕೇಕ್ ನೋಡ್ತಾ ಇದ್ದೀವಿ ಗಾಯ್ಸ್. ಕೇಕ್
ಅಮ್ಮ, ಇದು ಚೆನ್ನಾಗಿದೆ ನೋಡು. ಹಾರ್ಟ್ ಅದ್ರ ಮೇಲೆ ಎಲ್ಲ ಇದೆ.
ಬಿ.
ಹ್ಞೂ, ಕೊಡು, ಅದು ಆಗುತ್ತೆ.
ಅದು ಕೈ ಸುಡುತ್ತೆ. ಅದು ಮೇಲ್ಗಡೆ ಇರೋ ಸರ ಇತ್ತು ಅರಿ. ಇದು ನಿನ್ನ ಮುಖ ಕಾಣಲ್ಲ.
ಚಿಕ್ಕದಾಯ್ತು.
ಕೇಕ್ ಕಟ್ಟಿಂಗ್, ಕೇಕ್ ಕಟ್ಟಿಂಗ್ ಕೊಡಮ್ಮ ಇಲ್ಲಿ.
ಕಲರ್ಸ್ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ, ಕಟ್ ಮಾಡ್ರಿ.
ಇದು ಕೊಡು, ಏನು ಹಾಕೋದು ಕೊಡು.
ಇಲ್ಲಿಂದ ಮಾಡು.
ಹ್ಞೂ.
ಹ್ಞೂ,
ಏನಿದೆ ಹಾಕಿ ತರ್ಕೊಂಡು ಏನು ಪ್ರಾಬ್ಲಮ್? ನಮಗೂ ಸಿಗುತ್ತೆ ಈ ಥರ.
ಪೈನಾಪಲ್ ಫ್ಲೇವರ್.
ಸಿಗಬಹುದು.
ಆಯ್ತಾ?
ಸ್ವಲ್ಪ ತಿನ್ಸಮ್ಮ.
ಹಾಕಿ, ಅದು ಕೈಗೆ ಹಾಕಿ ನೋಡೋಣ.
ಹೇಗೆ ಹಾಕು ಮಗಳೇ, ಬಿಡು ಮಗಳೇ, ಅದು ಮತ್ತೆ ಬಳೆ ಬಿಡು ಮಗಳೇ.
ಹಾಕಿದ್ಮೇಲೆ ಕರೆಕ್ಟ್ ಇರುತ್ತೆ.
ಅಲ್ಲಿ ಸೆಟ್ ಮಾಡಿರೋದನ್ನೆಲ್ಲ ಯಾಕೆ ನಿನಗೆ ಕೈ ಕೈ ಅಂತ ಮಾಡ್ತಾ ಇದೆಯಾ? ಬಿಡು.
ಸ್ವಲ್ಪ ಮಾಡು.
ಇಲ್ಲ ಕಣೋ.
ಹಾಂ,
ನಾವು ಒದೆ ತಿಂತಾರೆ ಈಗ ನನ್ನ ಕೈ ಕೈ ಮೈಕಲ್ಲಿ ಮೋನಿ ಕರ್ಕೋಬೇಕು. ಇನ್ನೂ ಟೈಲರ್ ಅಂಗಡಿ ತಕ ಹೋಗ್ಬೇಕು ನಾವು.
ಕರೆಕ್ಟ್ ಇದೆ.
ಆಯ್ತಾ?
ನಾನು ವಿಡಿಯೋ ಮಾಡು.
ಮಗುಗೆಲ್ಲ ಏನೂ ತರಬಾರ್ದು, ದೊಡ್ಡವರು ಮಾತ್ರ ಬರೀತಾರೆ. ಮೇಕಪ್ ಮಾಡ್ಕೊತಾರಂತೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ನಾನಾ ಅವತಾರವಾಗಿ ತಿನ್ಸ್ಕಂತೀರ. ಟೈಮ್ ಆಯ್ತು, ಬಾ ಟ್ಯೂಷನ್ಗೆ. ರಿಷಿ ಬಾ ಬೇಗ ತಗೋ, ಇದು ನನ್ನ ಕಡೆಯಿಂದ.
ಇಲ್ಲ.
ವಾವ್, ಏನು ಮೇಡಮ್ ಸ್ಪೆಷಲ್ಲು for you?
ಏನು ಸ್ಪೆಷಲ್ ಇಲ್ಲ, ಅಂಗಡಿದು ಸೆಲೆಬ್ರೇಷನು ಮತ್ತು ವ್ಯಾಲೆಂಟೈನ್ಸ್ ಡೇದು ಎರಡು ಒಟ್ಟಿಗೆ ಗಿಫ್ಟ್ ಹಾಕಿದ್ದೀನಿ. ಇವತ್ತೇ ಓಪನ್ ಮಾಡಿ.
What's the special? Wow, red rose, super ಆಗಿದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಒಂದು ಲೆಟರ್.
ಹೆಸರು ಬೇರೆ ಬರ್ದಿದ್ಯಾ?
ಹಾಂ,
1K residence.
1K residency ಅಂತ ಬರುತ್ತಲ್ಲ.
Residence 1K residence.
ತೋರಿಸ್ಬಿಡು, ಆಮೇಲೆ ಇದು ಮಾಡುವಂತೆ. Free ಆಗಿದ್ದಾಗ ಓದ್ಕೊ. ನಮ್ಮ ಅಂಗಡೀಲಿ ಏನು ಸೆಲೆಬ್ರೇಷನ್ ಮಾಡೋಕ್ಕಾಗಲ್ಲ. ಜನ ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಅವರೇ ಅರ್ಧ ಮಾತಾಡ್ತಿರ್ತಾರೆ. ಆಯ್ತಾ? ಬರುವ
ಏಕೆ?
ಹೋಗ್ತೀನಿ, ಕೆಲಸ ಉಂಟು ಮನೇಲಿ.
ಪವಿಗೆ ಓಪನ್ ಮಾಡಮ್ಮ.
ತರಕಾರಿ ಟೊಮೊಟೊ ಇತ್ತು. ಟೊಮೊಟೊ Valentine's Day ಗಿಫ್ಟ್ ನನಗೆ.
ಅದಕ್ಕಿಂತ ಬೇಕಾ ನಾನು ಬೆಳೆದಿರೋದು
Thank you. ಇವಾಗ ನನ್ನ ಮಗ ಕೊಡ್ತಾನಂತೆ ಗಿಫ್ಟು ಅವರಪ್ಪಂಗೆ. ಕೊಡು. ಈ ಕಡೆ ಕೂತ್ಕೊಳ್ರಿ.
ಅಲ್ಲ ಕಿದಾಕ್ಬಿಟ್ಟಿಯಲ್ಲ. ಏನು ಬಾಸ್, ಯಾರೋ ಪ್ಯಾಕ್ ಮಾಡಿದ್ರು ಡಬಲ್ ಅಲ್ಲಿ.
ಅಕ್ಕ ನಾನು ಹೇಳಿಕೆ ಮಾಡಿರೋದು.
ಎರಡು ಹಾಕ್ಸಿರ್ತಾನೆ. ನನ್ನ favourite colour blue and red.
ಇಲ್ಲ, ಅಪ್ಪಂದು ಬ್ಲೂ ಫೇವ್ರೇಟ್.
ಹ್ಞೂ ಹಾಂ,
ಗಿಫ್ಟ್ ಅಂಗಡಿ ಇಟ್ಕೊಂಡು ಈ ಥರ ಗಿಫ್ಟ್ ಪ್ಯಾಕ್ ಮಾಡೋಳ ನಾವು ಯಾರೋ.
ನೀನು ಕೆಲ್ಸಕ್ಕೆ ಇಟ್ಕೊಂಡಿರೋರೆ.
ಚೇಟು ಅಕ್ಕ, ಚೇಟು ಅಕ್ಕ.
ಸೇಟು ನೋಡಿ ಏನು ಕಿತಾಪತಿ ಮಾಡಿಸ್ಕೊಂಡಿದ್ಯಾ ನೀನು.
ನಾನೇನು ಬೊಯ್ದೆ ಅನ್ನು ಏನು ಕೇಳಬೇಕು ನೋಡ್ಬೇಕಾಗಲ್ವಾ?
ಏನಾಯ್ತು ಬಾಸ್ ಇದ್ರೊಳಗಡೆ ಹೇಳು ಹೇಳು. ಓಪನ್ ಮಾಡೋಕ್ಕಿಂತ ಮುಂಚೆ ಹೇಳ್ಬಿಡ್ಬೇಕು.
ಆಹಾ,
ಲೇ ಡಾಕ್ಟ್ರು ಹೊಲ್ಗೆ ಹಾಕ್ತಂಗೆ ಹಾಕೊಳ್ಳಲ್ಲೋ ಟೇಪಾ.
ನಾನು ಹೆಂಗ್ ಬೇಕು ಹಂಗೆ ಹಾಕ್ತೆ.
ನೀವು ಹಾಕಿರೋದೆ ಟೇಪ್, ನೀನು ಹಾಕಿದ್ದೇನವಾ?
ಸ್ಟಿಚಿಂಗ್ ಬಿಚ್ಚೋ ಬ್ಲೇಡೆ ತರಬೇಕನ್ನೋ ಇದು ಬಿಚ್ಚಕ್ಕೆ ಹಂಗೈತಲ್ಲೋ. ಓ ಏನಪ್ಪ ಇದು?
ಅಮ್ಮನ ಗಿಫ್ಟಿಂದು
ಲವ್ ಲೆಟ್ರು ಅಮ್ಮನ ಗಿಫ್ಟಾ? ನಂದಲ್ಲ, ನಂದು ಕಿತ್ತು
ಓ
ಅದು ಕೊಟ್ಟಿ
ಹಾಕೊಂಬಿಟ್ಟವ್ ನೋಡು. ಅದಕ್ಕೂ ಟೇಪ್ ಹಾಕ್ತಾರನಲ್ಲ ಇದು ದಡ್ಡ.
ಕೊಡಿಲ್ಲ, ನಾನು ಮೆತ್ತಗೆ
ಇರ ಇರಪ್ಪ, ಓಪನ್ ಮಾಡ್ತೀನಿ
ಇರೋ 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 ಇರೋ.
ಇರೋ ನಿಂಗೆ ಗೊತ್ತಿಲ್ಲ ಹಿಂಗೆ ಹಾಕಿದ್ದೀನಿ ನಾನು ಬಿಡು.
ಇರಪ್ಪ, ನಂಗೆ ಗೊತ್ತು ತೆಗಿಯೋದು.
ಹಾಂ, ಪೇಪರೇ ಹರಿತಾನೆ ಇವನು.
ಒಂದು ನಿಮಿಷ, ನನಗೆ ಗೊತ್ತು ಅಂತ ಹೇಳ್ದೆ ತಾನೆ.
ನಾ ವೀಡಿಯೋ ಆಫ್ ಮಾಡ್ತೀನಿ ನಾನು.
ಬೇಡ,
ನೋಡು, ಅರ್ಧಲ್ಲೋ ಪೇಪರು. ರಿಷಮ
ಇದ್ಯಾಕೆ ಹಿಂಗೆಲ್ಲ
ಓಹೋ ಏನೋ ಹರೀಶ, ಓಹೋ ಸಕ್ಕಾತಾಗಿ ಮಾಡಿದ್ಯಾ ರಿಷಿ.
ನಾನು
ಏನು ಬರ್ದವನು ಓದ್ರಿ.
ಏ ಅದು ನಾನೇ ಅವನು ಪವಿ ನೋಡೇ, ನನ್ನ ಮಗ ನನ್ನ ಚಿತ್ರ ಬಿಡ್ಸ್ಬಿಟ್ಟವನು ನೋಡಿ. ಹೇರ್ ಸ್ಟೈಲು, ಮೀಸೆ, ಗಡ್ಡ ಎಲ್ಲ
ಅಲ್ಲೇನೋ ಬರ್ದವನು ಓದ್ರಿ.
ಎಲ್ಲ. ಓ congratulation daddy, always my hero my daddy, all time ಏನಾಯಿತು like you
ಹ್ಞೂ ಹ್ಞೂ.
love all time love you daddy, you love me
daddy all time. ಹಾಂ any more
any more daddy, I love you daddy, happy Valentine's Day daddy.
daddy. ನಿಮ್ಮ ಅವ್ವಂಗಿಂತ ನೀನೇ ಜಾಸ್ತಿ ಲವ್ ಮಾಡಂಗಿದ್ಯಾ ವ್ಯಾಲೆಂಟೈನ್ಸ್ ಡೇನಾ?
ನಾನು ನಮ್ಮಮ್ಮ ಬರ್ದಿರೋದು.
ಯಾರು ಹುಡುಗಿ ಸಿಕ್ಕಿಲ್ವೇನ?
ಏಯ್, ನಾನು ಬರ್ದಿದ್ದ.
ನಾವು ಆಹಾ
ಅದಕ್ಕೆ ನನಗೆ ಕೊಟ್ಬಿಟ್ಟಿದ್ಯಲ್ಲ ಲವ್ ಅಂತ.
ಏನು ಏನಂದಿದ್ದು?
ಯಾವುದು ಹುಡುಗಿ ಸಿಕ್ಕಿಲ್ಲ ಅಂತ ನನಗೆ ಲವ್ ಅಂತ ಕೊಟ್ಬಿಟ್ಟದು.
ಹ್ಞೂ, ಆ ಹುಡುಗಿ ಸಿಗೋ ಟೈಮಲ್ಲಿ ಮಾಡ್ತಾನೆ. ಇವಾಗ ನೀನು ಕೊಟ್ಟಿರೋದು ನೀನು ಓದು.
ಆಯಿತು, ಚೆನ್ನಾಗೈತಪ್ಪ. Underline thank you so much.
ಇದೇನೇ ಹೇಳು, ಇದೇನು?
Love
ಹಾಂ,
ಆಯ್ತು.
smiley, ಅದು ಸ್ಮೈಲಿ,
ಸೀರಿಯಸ್ನೆಸ್ ಆಟೊಳಗಡೆ ಸ್ಮೈಲಿ.
ಇದು ಆಟೋ. ಓ ಯಾರ್ದು ಇದು ಕ್ರಿಯೇಟಿವಿಟಿ?
ಅಂದರೆ ನಿನ್ನ ಫೇಸಲ್ಲಿ ಯಾವಾಗಲೂ ಸೀರಿಯಸ್ ಆಗಿರ್ತೀಯ, ಆಟಲ್ಲಿ ಲವ್ ಆಗಿರ್ತೀಯ ಅಂತ ಅರ್ಥ ಅದು.
ಹೌದೇನಾ? ಯಾರಿದು ಹೇಳಿದ್ದು?
ನಾನೇ ಬರ್ತಿದ್ದು.
ಎಲ್ಲ okay, thank you so much.
Welcome.
Love you.
ನಾವಿಬ್ರು ಗಿಫ್ಟ್ ಕೊಟ್ಟ, ನೀನೇನು ಕೊಟ್ಟಪ್ಪ?
ನಾನು ಕೊಟ್ಟನಲ್ಲೇ ಟೊಮೊಟೊ ಹಣ್ಣು
ಕೊಡ್ಲಿಲ್ವಾ?
ಟೊಮೊಟೊ ಹಣ್ಣು.
ಬಿಡಪ್ಪ ನಿಮ್ಗೆ
ಚಾಕ್ಲೇಟು, ಟೊಮೆಟೊ ಹಣ್ಣು, ಐಸ್ ಕ್ರೀಮು.
ಟೊಮೊಟೊ ಹಣ್ಣು. ಕಾರ್ ಎತ್ಕೊಂಬರಪ್ಪ, ಅಲ್ಲಿ ಪಾರ್ಕಿಂಗ್ ಆಗದೆ ಮೇಲೆ.
3,03,000 ರೂಪಾಯಿ.
ನಾನೇ ಇದ್ದೀನಲ್ಲಪ್ಪ ನಿಮಗೆ ಗಿಫ್ಟ್ ಥರ, ಯಾವಾಗಲೂ ಗಿಫ್ಟ್ ಥರನೇ ಇರ್ತೀನಿ, ಯಾವಾಗಲೂ ಗಿಫ್ಟ್ಗಳೇ ಕೊಡ್ತಾ ಇರ್ತೀನಿ. ಇದು ಸ್ಪೆಷಲ್ ಗಿಫ್ಟ್ ಏನಲ್ಲ ನನಗೆ.
ಗಿಫ್ಟ್ ತಾವು ಕೊಡೋದು, ಎಣಿಸ್ಕೊಬೇಕು ಕೊಟ್ಟಿರೋದ.
ಹ್ಞೂ.
Hi, hello, very good morning ಎಲ್ಲರಿಗೂ. ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಂದರೆ ನಮ್ಮ ರೋಡಲ್ಲಿ ಒಂದು ದೇವಸ್ಥಾನ ಇದೆ. ಇವತ್ತು ಶಿವರಾತ್ರಿ ಹಬ್ಬಕ್ಕೆ ಅಲ್ಲಿ ಜಾತ್ರೆ ನಡೆಯುತ್ತೆ. ಅಲ್ಲಿ ಮೈಕ್ ಹಾಕ್ಬಿಟ್ಟವ್ರೆ. ನಾನು ಮಾತಾಡ್ಬೇಕಾದ್ರೆ ವಾಯ್ಸ್ ಕೇಳಿಸುತ್ತಾ ಏನೋ ಗೊತ್ತಿಲ್ಲ ನನಗೆ. ವಾಯ್ಸ್ ಕೇಳಿಸಿದ್ರೆ ಕಾಪಿರೈಟ್ ಬರುತ್ತೆ, ಆಮೇಲೆ ವಾಯ್ಸ್ ಕೊಡಬೇಕು. ನಾನು ತಕ್ಷಣ ಫ್ಲೋಲ್ ಮಾತಾಡ್ಬಿಟ್ರೆ ಮಾತಾಡ್ಬಿಡ್ತೀನಿ, ಆಮೇಲೆ ವಿಡಿಯೋ ಮಾಡಿ ವಾಯ್ಸ್ ಕೊಡಬೇಕು ಅಂದರೆ ಯೋಚನೆ ಮಾಡಿ ಯೋಚನೆ ಮಾಡಿ ವಾಯ್ಸ್ ಕೊಡಬೇಕು. ನೋಡುವ ಹೆಂಗಾಗತ್ತಂಗೆ. ಇದು ನೋಡ್ತೀನಿ ಇದನ್ನು. ವಾಯ್ಸ್ ಏನಾರ ಬ್ಯಾಕ್ಗ್ರೌಂಡಲ್ಲಿ ಸಾಂಗ್ದು ವಾಯ್ಸ್ ಏನಾರ ಬಂದರೆ ಆಮೇಲೆ ಎಕ್ಸ್ಟ್ರಾ ವಾಯ್ಸ್ ಕೊಡಬೇಕು. ನನಗದು ಕಷ್ಟ ಸ್ವಲ್ಪ. ಫ್ಲೋಲ್ ಮಾತಾಡ್ಬಿಡ್ತೀನಿ, ಎಕ್ಸ್ಟ್ರಾ ವಾಯ್ಸ್ ಕೊಡಬೇಕು ಅಂದರೆ ಸ್ವಲ್ಪ ಕಷ್ಟ. ಇನ್ನೆಂತ, ಹರಿ ಮತ್ತು ಪಾಪು ಇಬ್ರು ಹೂವು ಬಾಳೆಹಣ್ಣು ಪೂಜೆ ಸಾಮಾನೆಲ್ಲ ಥರ ಕಳಿಸಿದ್ದೀನಿ. ನಾನು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ. ನಿನ್ನೆ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಮನೆಗೆ ಬಂದಮೇಲೆ ಕೆಲಸ ಅಂತ ಬ್ಯುಸಿ ಅಂದ್ಬಿಟ್ಟು ವಿಡಿಯೋ ಎಂಡ್ ಎಂತ ವಿಡಿಯೋ ಎಂಡು ಮಾಡಲಿಲ್ಲ, ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಹಂಗೆ ಶಿವರಾತ್ರಿ ಹಬ್ಬದ್ದು ಕಂಟಿನ್ಯೂ ಮಾಡೋಣ ಅಂತ ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒನ್ ಸೆಕೆಂಡ್ ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ನಿಮ್ಮ ಮನೇಲಿ ಹೇಗೆ ಎಲ್ಲ ಮಾಡ್ತಾ ಇದ್ದೀರಾ ಅಂತ ನಂಗೆ ಕಮೆಂಟ್ ಮಾಡಿ. ನೋಡೋಣ, ಇನ್ನು ಬೇಜಾನ್ ಕೆಲಸ ಐತೆ. ನಾವು ಪೂಜೆ ಮಾಡೋದೇ ನೈಟು. ಹರಿ ಇವಾಗ ಇದಕ್ಕೆ ಹೋಗ್ತಾರೆ, ಅಂಗಡಿಗೆ ಹೋಗ್ತಾರೆ. ಅವರು ಬಂದ ಮೇಲೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ ಅಂತ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಅಭಿಷೇಕ ಆಗ್ತಾ ಇಲ್ಲ, ಬಿಸಿ ಏನಾಗುತ್ತೆ? ಮುಂದೆ ಕಿಡಿಯಪ್ಪೋ, ನಿನ್ನ ಮುಖಕ್ಕೆ ಹಿಂಗಿಟ್ಕೋ. ಹಾಂ, ಮಾಡ್ಕೋ.
ಶಿವಾಯ ಚ ಶಿವತರಾಯ ಚ ನಮಸ್ತೀರ್ಥಾಯ ಚ ಕುಲಾಯ ಚ ನಮಃ ಪ್ರಸರಣಾಯ ಚ ನಮಸ್ತರಣಾಯ ಚ ನಮರಾಜ್ಯಾಯ ಚ.
ವೈಶಂತಾಯ ಚ.
ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಮಾತ್ರ ದರ್ಶನ ಚೆನ್ನಾಗಾಯಿತು. ಅಭಿಷೇಕ ಮಾಡ್ತಿದ್ರು. ಅಭಿಷೇಕ ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನಾವು ವಾಪಸ್ ಬಂದ್ವಿ. ನಮಗೆ ಪ್ರಸಾದ ರೂಪದಲ್ಲಿ ಏನು ರುದ್ರಾಕ್ಷಿ ಕೊಟ್ಟರು. ಎಲ್ಲ ತಗೊಂಡು ಮನೆಗೆ ಬಂದು, ಮನೆ ನಮ್ಮ ರೋಡಲ್ಲಿ ಒಂದು ಜಾತ್ರೆ ನಡೀತಿದೆ ಅನ್ನಲ್ಲ, ಅಲ್ಲೂ ಹೋಗಿ ಕೈ ಮುಕ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದಾಗಲೇ ರಾತ್ರಿ 1:30 ಆಗೋಗಿತ್ತು. ಅಷ್ಟೇ ಇವತ್ತಿನ ವ್ಲಾಗು. ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much video ನೋಡಿರೋರ್ಗೆಲ್ಲರಿಗೂ. Bye bye.